ಎಸ್, ಓಕೆ ವಿದ್ಯಾರ್ಥಿಗಳೇ, ಇದು ನಿಮ್ಮ Gurudhyana academy jigali. ನಾನು ನಿಮ್ಮ MK ಸ್ವಾಮಿ ಸರ್. ನೋಡಿ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಿಮ್ಮ morarji entrance exam ನಲ್ಲಿ ಸಮಾಜ ವಿಜ್ಞಾನದ ಮೇಲೆ ಯಾವ ರೀತಿ ಕ್ವಶನ್ಗಳು ಕೇಳ್ತಾರೆ ಅಂತಂದೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೋಡಿ, Gurudhyana academy jigali ನಮ್ಮ ಇನ್ಸ್ಟಿಟ್ಯೂಷನ್ ಅಲ್ಲಿ ಈ ಬೇಸಿಗೆ ರಜದಲ್ಲಿ, ಸಮ್ಮರ್ ಹಾಲಿಡೇಸ್ ನಲ್ಲಿ ಬೇಸಿಗೆ ಶಿಬಿರ ಇರುತ್ತೆ. ಈ ಬೇಸಿಗೆ ಶಿಬಿರದಲ್ಲಿ ನವೋದಯ ಮತ್ತು ಸೈನಿಕ ಶಾಲೆಗಳ ಎಂಟ್ರೆನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಕಂಪ್ಲೀಟ್ ಆಗಿ ನವೋದಯ ಮತ್ತು ಸೈನಿಕ ಶಾಲೆಗಳ ಎಂಟ್ರೆನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟ ಕಂಪ್ಲೀಟ್ ಸಿಲೆಬಸ್ ಅನ್ನ ಈ ಒಂದು ಕೋಚಿಂಗ್ ನಲ್ಲಿ ನಿಮ್ಗೆ ತಿಳಿಸ್ಕೊಡಲಾಗುತ್ತೆ. ಈ ಒಂದು ಕೋಚಿಂಗ್ ನಿಮ್ಗೆ ವಿತ್ ಹಾಸ್ಟೆಲ್, ವಿತೌಟ್ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ. ವಸತಿ ಸಹಿತ, ವಸತಿ ರಹಿತ ಎರಡೂ ರೀತಿಯ ವ್ಯವಸ್ಥೆ ಇರುತ್ತೆ. ವಿತ್ ಹಾಸ್ಟೆಲ್ ಬೇಕು ಅಂದ್ರೆ ಲಿಮಿಟೆಡ್ ಸೀಟ್ ಇದೆ. ಹಾಗಾಗಿ ಯಾರಿಗೆ ಹಾಸ್ಟೆಲ್ನ ಕೋಚಿಂಗ್ ವ್ಯವಸ್ಥೆ, ಹಾಸ್ಟೆಲ್ ಬೇಕು ಅಂತಂದು ಯಾರು ಬಯಸ್ತಾ ಇದ್ದೀರಾ ಅವರು ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಮ್ಮ ಹೆಸರನ್ನ ಮುಂಚೆನೆ ನೋಂದಾಯಿಸ್ಕೋಬೇಕಾಗತ್ತೆ. 9008585436 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ವಿತ್ ಹಾಸ್ಟೆಲ್ ಕೋಚಿಂಗ್ ಬೇಕಾಗಿದ್ರೆ ಹೆಸರನ್ನ ನೋಂದಾಯಿಸ್ಕೊಳ್ಳಿ. ಮತ್ತೆ ಆನ್ಲೈನ್ ಕ್ಲಾಸಸ್ ಸಹ ಇರುತ್ತೆ. ನವೋದಯ ಎಂಟ್ರೆನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಕಂಪ್ಲೀಟ್ ಆನ್ಲೈನ್ ಕ್ಲಾಸಸ್ ಸಹ ಇರುತ್ತೆ. Gurudhyana academy jigali ಒಂದು ಆಪ್ ಏನಿದೆ, ಈ ಆಪ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಂಡಿದ್ರೆ ಅದರಲ್ಲಿ ಕಂಪ್ಲೀಟ್ ಆನ್ಲೈನ್ ಕ್ಲಾಸ್ ಅನ್ನ, ನವೋದಯಕ್ಕೆ ಸಂಬಂಧಪಟ್ಟಂತ ಕಂಪ್ಲೀಟ್ ಆನ್ಲೈನ್ ಕ್ಲಾಸ್ ಅನ್ನ ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂನಲ್ಲಿ ನಿಮ್ಗೆ ಕೊಡ್ತೀವಿ. ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇದೆ ಆ ತರದ ಕೋಚಿಂಗ್ ಅನ್ನ ನಮ್ಮ Gurudhyana academy ವತಿಯಿಂದ ನೀವು ಪಡ್ಕೋಬಹುದು. ಓಕೆ, ಈ ವಿಡಿಯೋದಲ್ಲಿ ನಿಮ್ಮ morarji entrance exam ನಲ್ಲಿ ಸಮಾಜ ವಿಜ್ಞಾನದ ಮೇಲೆ ಯಾವ ರೀತಿ ಕ್ವಶನ್ ಬರ್ತಾವ ಅಂತ ನೋಡ್ತಾ ಹೋಗಿ. ಓಕೆ, ಎಸ್, ಮೌಂಟ್ ಎವರೆಸ್ಟ್ ಶಿಖರವನ್ನು ಮೊದಲು ಏರಿದವರು ಯಾರು? ಮೌಂಟ್ ಎವರೆಸ್ಟ್ ಶಿಖರವನ್ನ ಪ್ರಪ್ರಥಮ ಬಾರಿಗೆ ಯಾರು ಹತ್ತಿದರು, ಏರಿದರು ಅಂತ ಕೇಳ್ತಿದ್ರೆ option C right answer, Edmund Hillary ಮತ್ತು ತೇನ್ಸಿಂಗ್ ನೋರ್ಗೆ ಅನ್ನೋರು ಮೌಂಟ್ ಎವರೆಸ್ಟ್ ಶಿಖರವನ್ನ ಫಸ್ಟ್ ಮೊದಲ ಬಾರಿಗೆ ಹತ್ತುತ್ತಾರೆ ಅಥವಾ ಏರುತ್ತಾರೆ. ಅದೇ ಬಚೇಂದ್ರಿ ಪಾಲ್, ಇವರು ಭಾರತದ ಮಹಿಳೆ. ಮೌಂಟ್ ಎವರೆಸ್ಟ್ ಶಿಖರವನ್ನ ಏರಿದ ಭಾರತದ ಮೊದಲ ಮಹಿಳೆ ಯಾರಂತ ಕೇಳಿದ್ರೆ ಬಚೇಂದ್ರಿ ಪಾಲ್. ಇನ್ನ ನೀಲ್ ಆರ್ಮ್ಸ್ಟ್ರಾಂಗ್ಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಇವರು ಚಂದ್ರನ ಮೇಲೆ ಮೊದಲ ಬಾರಿಗೆ ಕಾಲಿಟ್ಟವರು. ಅಂದ್ರೆ ಚಂದ್ರನ ಮೇಲೆ ಮೊದಲ ಬಾರಿ ಮೊದಲಿಗೆ ಹೋದವರು ಯಾರು ಅಥವಾ ಚಂದ್ರನ ಮೇಲೆ ಮೊದಲು ಕಾಲಿಟ್ಟವರು ಯಾರು ಅಂತ ಕೇಳಿದ್ರೆ ನೀಲ್ ಆರ್ಮ್ಸ್ಟ್ರಾಂಗ್. ಇಲ್ಲಿ ಕೇಳ್ತಾ ಇರೋದು ಮೌಂಟ್ ಎವರೆಸ್ಟ್ ಶಿಖರವನ್ನ ಮೊದಲು ಏರಿದವರು ಯಾರು ಅಂತ ಕೇಳ್ತಾ ಇದ್ರೆ ಎಡ್ಮಂಡ್ ಹಿಲರಿ ಮತ್ತು ತೇನ್ಸಿಂಗ್ ನೋರ್ಗೆ ಅನ್ನೋರು. Okay, option C right answer. Question number 2, ಘನ ಇಂಧನ ಯಾವುದು? ಇಲ್ಲಿರ್ತಕ್ಕಂಥ ಇಂಧನಗಳಲ್ಲಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳಲ್ಲಿ ಘನ ಇಂಧನ ಯಾವುದು ಅಂತ ಕೇಳ್ತಿದ್ರೆ, ಘನ ಇಂಧನ ಯಾವುದಪ್ಪ ಅಂದ್ರೆ ಪೆಟ್ರೋಲಿಯಂ, ಸಾರಿ, ಘನ ಇಂಧನ ಕಲ್ಲಿದ್ದಲು. Option B right answer. ಕಲ್ಲಿದ್ದಲು ಒಂದು ಘನ ಇಂಧನ. ಕಲ್ಲಿದ್ದಲನ್ನ ಘನ ಇಂಧನ ಅಂತ ಕರಿತೀವಿ. ಯಾಕೆ ಅಂದ್ರೆ ಅದು ಗಟ್ಟಿಯಾಗಿರುತ್ತೆ ಕಲ್ಲಿದ್ದಲು. ಮತ್ತೆ ಕಲ್ಲಿದ್ದಲನ್ನ ಕಪ್ಪು ವಜ್ರ ಅಂತಾನೂ ಸಹ ಕರೀತಾರೆ. ಕಪ್ಪು ವಜ್ರ ಅಂತಂದೇಳಿ ಸಹ ಕಲ್ಲಿದ್ದಲನ್ನ ಕರೀತಾರೆ. ಇನ್ನ ಪೆಟ್ರೋಲಿಯಂ ಇದು ದ್ರವ ರೂಪದ ಇಂಧನ. ಪೆಟ್ರೋಲಿಯಂ ಒಂದು ದ್ರವ ರೂಪದ ಇಂಧನ, ದ್ರವ ರೂಪದ ಖನಿಜವಾಗಿದೆ. ಇನ್ನು ನೈಸರ್ಗಿಕ ಅನಿಲ ಇದು ಪೆಟ್ರೋಲಿಯಂ ಬಾವಿಯಲ್ಲಿ ನಮಗೆ ಸಿಗುತ್ತೆ. ಇದನ್ನು ಸಹ ನಾವು ವಾಹನಗಳ ಚಾಲನೆಗೆ ಬಳಸ್ತೀವಿ ನೈಸರ್ಗಿಕ ಅನಿಲವನ್ನ. ಇಲ್ಲಿ ಘನ ಇಂಧನ ಕೇಳ್ತಾ ಇದ್ರೆ, ಹಾಗಾಗಿ ಕಲ್ಲಿದ್ದಲು ಒಂದು ಘನ ಇಂಧನವಾಗಿದೆ. ಕಪ್ಪು ವಜ್ರ ಅಂತಲೂ ಸಹ ಕರೀತಾರೆ. ಇನ್ನು ಕಬ್ಬಿಣಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ಇದು ಘನ ರೂಪದ ಧಾತು. ಕ್ವಶನ್ ಕೇಳಿದರೆ, ಸುಮಾರು ಸಲ ಕಬ್ಬಿಣಕ್ಕೆ ಸಂಬಂಧಪಟ್ಟಂತೆ ಕೇಳಿದರೆ, ಕಬ್ಬಿಣ ಒಂದು ಘನ ರೂಪದ ಧಾತುವಾಗಿದೆ. ಇಲ್ಲಿ ಕೇಳ್ತಾ ಇರೋದು ಘನ ಇಂಧನ, ಹಾಗಾಗಿ ಕಲ್ಲಿದ್ದಲು ಘನ ಇಂಧನವಾಗಿದೆ. ಓಕೆನಾ? ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 3, ಭೂಮಿಯ ಮೇಲೆ ಸಿಹಿ ನೀರಿನ ಪ್ರಮಾಣ ಎಷ್ಟಿದೆ ಅಂತ ಕೇಳ್ತಾ ಇದ್ದಾರೆ. ಭೂಮಿಯ ಮೇಲೆ ಸಿಹಿ ನೀರಿನ ಪ್ರಮಾಣ 3% ಇದೆ. ಆಪ್ಷನ್ ಡಿ ರೈಟ್ ಆನ್ಸರ್, 3% ಇದೆ. ಭೂಮಿಯ ಮೇಲೆ ಇರ್ತಕ್ಕಂಥ ನೀರಿನ ಪ್ರಮಾಣದಲ್ಲಿ 97% ಉಪ್ಪು ನೀರಿದೆ. 97% ಏನಿದೆ? ಉಪ್ಪು ನೀರಿದೆ. ಇನ್ನು 3% ಸಿಹಿ ನೀರಿದೆ. ಆ 3% ಸಿಹಿ ನೀರಿನಲ್ಲಿ ನಮ್ಮ ಬಳಕೆಗೆ ಯೋಗ್ಯವಾದ ನೀರು ಕೇವಲ 1% ಮಾತ್ರ, ಕೇವಲ 1% ಮಾತ್ರ. ಇನ್ನು 2% ನೀರು ಸಿಹಿ ನೀರಿನಲ್ಲಿ, 3% ಸಿಹಿ ನೀರಿನಲ್ಲಿ ನಮ್ಮ ಬಳಕೆಗೆ ಯೋಗ್ಯವಾದ ನೀರು 1% ಇದ್ರೆ, ಇನ್ನು 2% ನೀರು ಇದು ಮಂಜುಗಡ್ಡೆಯ ಆಕಾರದಲ್ಲಿದೆ. ಯಾವ ರೂಪದಲ್ಲಿದೆ? ಇನ್ನು 2% ನೀರು ಮಂಜುಗಡ್ಡೆಯ ಆಕಾರದಲ್ಲಿದೆ. 3% ಸಿಹಿ ನೀರಿನಲ್ಲಿ ಕೇವಲ 1% ನೀರನ್ನ ಮಾತ್ರ ನಮ್ಮ ಬಳಕೆಗೆ ನಾವು ಬಳಸ್ಬೋದು. ನಮ್ಮ ದಿನನಿತ್ಯದ ಬಳಕೆಗೆ 1% ಸಿಹಿ ನೀರನ್ನ ನಾವು ಮಾತ್ರ ಬಳಸ್ಬೋದು. ಇನ್ನು 2% ನೀರು ಮಂಜುಗಡ್ಡೆಯ ರೂಪದಲ್ಲಿದೆ. ಓಕೆ, ಇನ್ನು ಭೂಮಿಯಲ್ಲಿ ಭೂಪ್ರದೇಶವನ್ನ ತೆಗೆದುಕೊಂಡ್ರೆ ಭೂಮಿಯ ಮೇಲೆ 71% ನೀರಿದೆ, ಇನ್ನು 29% ಭೂಪ್ರದೇಶ ಇದೆ. ಓಕೆ, ಇಲ್ಲಿ ಭೂಮಿಯ ಮೇಲೆ ಸಿಹಿ ನೀರಿನ ಪ್ರಮಾಣ ಕೇಳ್ತಾ ಇರೋದ್ರಿಂದ ಅದು 3%. ಕ್ವಶನ್ ನಂಬರ್ 4, ಚಿಲುಮೆ ಎಂದರೇನು? ಚಿಲುಮೆ ಎಂದರೆ ಭೂಮಿಯಿಂದ ಹೊರಹೊಮ್ಮುವ ನೀರು. ಭೂಮಿಯಿಂದ ಹೊರಹೊಮ್ಮುವ ನೀರು ಅಂದ್ರೆ ಅಂತರ್ಜಲ ಏನಿದೆ, ಭೂಮಿಯ ಒಳಗಡೆ ಇರತಕ್ಕಂಥ ಅಂತರ್ಜಲ ಒತ್ತಡದಿಂದಾಗಿ ಭೂರಂಧ್ರಗಳ ಮೂಲಕ ಹೊರಗೆ ಏನ್ ಚಿಮ್ತಾ ಇರುತ್ತೆ ಅದನ್ನ ಚಿಲುಮೆ ಅಂತ ಕರಿತೀವಿ. ಭೂಮಿಯ ಒಳಗೆ ಸಂಗ್ರಹವಾಗಿರತಕ್ಕಂಥ ಅಂತರ್ಜಲವು ಒತ್ತಡದಿಂದಾಗಿ ಭೂಮಿಯ ರಂಧ್ರಗಳ ಮೂಲಕ ಹೊರಗಡೆ ಚಿಮ್ತಾ ಇದ್ರೆ ಅದನ್ನ ಚಿಲುಮೆ ಅಂತ ಕರಿತೀವಿ. ಅದೇ ಭೂಮಿಯಿಂದ ಹೊರಹೊಮ್ಮುವ ನೀರು, ಅದನ್ನ ಚಿಲುಮೆ ಅಂತಂದೇಳಿ ಕರಿತೀವಿ. ಓಕೆನಾ? ನೆಕ್ಸ್ಟ್ ಕ್ವಶನ್ ನಂಬರ್ 5. ಕ್ವಶನ್ ನಂಬರ್ 5, ನೀರಿಗೆ ಸಂಬಂಧಿಸಿದ ಯಾವ ಹೇಳಿಕೆ ತಪ್ಪು? ಆಪ್ಷನ್ ಎ ನೀರಿಗೆ ತೂಕವಿದೆ, ಆಪ್ಷನ್ ಬಿ ನೀರನ್ನು ಕಾಯಿಸಿದಾಗ ಆವಿಯಾಗುತ್ತದೆ, ಆಪ್ಷನ್ ಸಿ ನೀರು ತಗ್ಗಿನಿಂದ ಎತ್ತರಕ್ಕೆ ಹರಿಯುತ್ತದೆ, ಆಪ್ಷನ್ ಡಿ ನೀರು ತಾನಿರುವ ಪಾತ್ರೆಯ ಆಕಾರವನ್ನ ಪಡೆಯುತ್ತದೆ. ಯಾವ ಹೇಳಿಕೆ ತಪ್ಪು ಅಂತ ಹೇಳ್ತಾ ಇದ್ದಾರೆ? ಆಪ್ಷನ್ ಸಿ ಇದು ತಪ್ಪಾದ ಹೇಳಿಕೆ. ನೀರು ತಗ್ಗಿನಿಂದ ಎತ್ತರಕ್ಕೆ ಹರಿಯುವುದಿಲ್ಲ, ನೀರು ಎತ್ತರದಿಂದ ತಗ್ಗಿನ ಕಡೆ ಹರಿಯುತ್ತದೆ. ಇನ್ನ ನೀರಿಗೆ ತೂಕ ಇದೆ, ರೈಟ್. ನೀರನ್ನ ಕಾಯಿಸಿದಾಗ ಅದು ಆವಿ ಆಗುತ್ತದೆ, ರೈಟ್. ಮತ್ತೆ ನೀರು ತಾನಿರುವ ಪಾತ್ರೆಯ ಆಕಾರವನ್ನು ಪಡೆಯುತ್ತದೆ, ರೈಟ್. ಆದ್ರೆ ನೀರು ತಗ್ಗಿನಿಂದ ಎತ್ತರಕ್ಕೆ ಹರಿಯುವುದಿಲ್ಲ, ಎತ್ತರದಿಂದ ತಗ್ಗಿಗೆ ಹರಿಯುತ್ತದೆ. ಹಾಗಾಗಿ ಆಪ್ಷನ್ ಸಿ ಇದು ತಪ್ಪಾದ ಹೇಳಿಕೆ. ನೆಕ್ಸ್ಟ್ ಕ್ವಶನ್, ಕ್ವಶನ್ ನಂಬರ್ 6. ಕಲುಷಿತ ನೀರಿನಿಂದ ಈ ಕಾಯಿಲೆ ಬರುತ್ತದೆ. ಕಲುಷಿತ ನೀರಿನಿಂದ ಬರುವ ಕಾಯಿಲೆ option C right answer, cholera. Cholera ಇದು ಕಲುಷಿತ ನೀರಿನಿಂದ ಬರ್ತಕ್ಕಂಥ ಕಾಯಿಲೆ ಆಗಿದೆ. ಇನ್ನ ಮಲೇರಿಯಾ ಇದು ಸೊಳ್ಳೆ ಕಚ್ಚುವುದರಿಂದ, ಅಂದ್ರೆ ಹೆಣ್ಣು ಅನಪಿಲಿಸ್ ಸೊಳ್ಳೆ ಕಚ್ಚುವುದರಿಂದ ಮಲೇರಿಯಾ ರೋಗ ಬರುತ್ತೆ. ಹೆಣ್ಣು ಅನಪಿಲಿಸ್ ಸೊಳ್ಳೆಯಲ್ಲಿರುವ ರೋಗಾಣು ಯಾವುದು ಅಂದ್ರೆ ಪ್ಲಾಸ್ಮೋಡಿಯಂ ರೋಗಾಣು. ಅದು ಕಚ್ಚಿದಾಗ ಆ ಪ್ಲಾಸ್ಮೋಡಿಯಂ ಎನ್ನುವ ರೋಗಾಣು ನಮ್ಮ ದೇಹವನ್ನು ಸೇರುತ್ತದೆ. ಆವಾಗ ಮಲೇರಿಯಾ ಕಾಯಿಲೆ ಬರುತ್ತೆ. ಮಲೇರಿಯಾ ಯಾವುದರಿಂದ ಬರುತ್ತೆ? ಹೆಣ್ಣು ಅನಪಿಲಿಸ್ ಸೊಳ್ಳೆ ಕಚ್ಚೋದ್ರಿಂದ ಬರುತ್ತೆ. ಇನ್ನ ಕರೋನಾ ವೈರಸ್ ನಿಂದ ಬರುತ್ತೆ. ಇನ್ನ ಹೃದ್ರೋಗ ಇದು ವಾಯು ಮಾಲಿನ್ಯದಿಂದ ಈ ಸಮಸ್ಯೆ ಎದುರಾಗುತ್ತೆ. ಇಲ್ಲಿ ಕಲುಷಿತ ನೀರಿನಿಂದ ಬರುವ ಕಾಯಿಲೆ ಕೇಳ್ತಂದ್ರೆ ಅದು cholera. Option C right answer, cholera. Okay, next question number 7. ಇದು ಸಿರಿಧಾನ್ಯವಲ್ಲ. ಈ ಆಪ್ಷನ್ಗಳಲ್ಲಿ, ಈ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸಿರಿಧಾನ್ಯ ಅಲ್ಲ? Option B right answer, option B right answer. ಉದ್ದು ಸಿರಿಧಾನ್ಯ ಅಲ್ಲ, ಇದೊಂದು ದ್ವಿದಳ ಧಾನ್ಯ. ದ್ವಿದಳ ಧಾನ್ಯ ಯಾವುದು? ಉದ್ದು ಒಂದು ದ್ವಿದಳ ಧಾನ್ಯ. ಇನ್ನು ರಾಗಿ, ಊದಲು ಮತ್ತು ಸಾಮೆ ಇವೆಲ್ಲ ಸಿರಿಧಾನ್ಯಗಳು. ಸಿರಿಧಾನ್ಯಗಳನ್ನ ಬರಗಾಲದ ಮಿತ್ರರು ಅಂತ ಕರೀತಾರೆ. ಮತ್ತೆ ಪೋಷಕಾಂಶಗಳ ರಾಜ ಅಂತಲೂ ಸಹ ಕರೀತಾರೆ ಸಿರಿಧಾನ್ಯಗಳನ್ನ. ಹಾಗಾಗಿ ಸಿರಿಧಾನ್ಯಗಳು ಇದರಲ್ಲಿ ಯಾವುದಲ್ಲ? ಉದ್ದು ಸಿರಿಧಾನ್ಯ ಅಲ್ಲ. ಓಕೆ, ನೆಕ್ಸ್ಟ್ ಕ್ವಶನ್ ನಂಬರ್ 8. ಬರಗಾಲದ ಮಿತ್ರರು ಎಂದು ಯಾವ ಧಾನ್ಯಗಳನ್ನು ಕರೆಯುತ್ತಾರೆ? ಇವಾಗ ಹೇಳಿದೆ ನಾನು, ಬರಗಾಲದ ಮಿತ್ರರು ಅಂತಂದೇಳಿ ಸಿರಿಧಾನ್ಯಗಳನ್ನ. ಆಪ್ಷನ್ ಡಿ ರೈಟ್ ಆನ್ಸರ್, ಸಿರಿಧಾನ್ಯಗಳನ್ನ ಬರಗಾಲದ ಮಿತ್ರರು ಅಂತ ಕರೀತಾರೆ. ಯಾಕಪ್ಪ ಅಂದ್ರೆ ಈ ಸಿರಿಧಾನ್ಯಗಳನ್ನ ಬೆಳೆಯಲು ಅತಿ ಹೆಚ್ಚಿನ ನೀರಿನ ಅವಶ್ಯಕತೆ ಇಲ್ಲ, ಕಡಿಮೆ ನೀರಿದ್ರು ಸಹ ಸಿರಿಧಾನ್ಯಗಳನ್ನ ಬೆಳಿಬಹುದು. ಯಾವ ಸಿರಿಧಾನ್ಯಗಳಂದ್ರೆ ರಾಗಿ, ಊದಲ, ಸಾಮೆ, ಆರ್ಕ ಇವೆಲ್ಲವೂ ಸಹ ಸಿರಿಧಾನ್ಯಗಳು. ಈ ಸಿರಿಧಾನ್ಯಗಳಲ್ಲಿ ಹೆಚ್ಚಿನ ಪೋಷಕಾಂಶಗಳಿರ್ತವು. ಓಕೆನಾ? ಎಸ್.
ನೆಕ್ಸ್ಟ್ ಕ್ವಶನ್ ನಂಬರ್ 9, ಆಹಾರದ ಅಭ್ಯಾಸಗಳು ಬದಲಾಗಲು ಕಾರಣ ಇದಲ್ಲ. ಆಹಾರದ ಅಭ್ಯಾಸಗಳು ಬದಲಾಗಲು ಕಾರಣ ಯಾವುದು ಅಲ್ಲ ಅಂತ ಕೇಳ್ತಾ ಇದಾರೆ. ಆಪ್ಷನ್ ಎ ಜಾಹೀರಾತುಗಳು, ಆಪ್ಷನ್ ಬಿ ಮೊಬೈಲ್ ಬಳಕೆ, ಆಪ್ಷನ್ ಸಿ ಅಡುಗೆ ಪುಸ್ತಕ, ಆಪ್ಷನ್ ಡಿ ರೈತರು. ಆಹಾರದ ಅಭ್ಯಾಸಗಳು ಬದಲಾಗಲು ಯಾವುದು ಕಾರಣ ಅಲ್ಲ? ಆಪ್ಷನ್ ಡಿ ರೈಟ್ ಆನ್ಸರ್, ಇದು ಕಾರಣ ಅಲ್ಲ. ರೈತರು ಆಹಾರದ ಅಭ್ಯಾಸ ಬದಲಾಗಲು ಕಾರಣ ಅಲ್ಲ. ಇನ್ನ ಜಾಹೀರಾತುಗಳು ಸಹ, ಜಾಹೀರಾತುಗಳಿಂದನೂ ಸಹ ಆಹಾರದ ಅಭ್ಯಾಸಗಳು ಬದಲಾಗ್ತದವು. ಪ್ರತಿನಿತ್ಯ ಬರ್ತಕ್ಕಂಥ ಟಿವಿಯಲ್ಲಿ ಬರ್ತಕ್ಕಂಥ ಜಾಹೀರಾತುಗಳನ್ನ ನೋಡಿ ನೂಡಲ್ಸ್, ಪಿಜ್ಜಾ, ಬರ್ಗರ್, ಸಮೋಸ ಈ ತರದವೆಲ್ಲ ಅಡ್ವರ್ಟೈಸ್ ಗಳನ್ನ, ಜಾಹೀರಾತುಗಳನ್ನ ನೋಡಿ ನೋಡಿ ಬೇರೆ ಬೇರೆ ದೇಶದ ಆಹಾರ ಪದ್ಧತಿಗಳನ್ನು ಸಹ ಇವತ್ತು ನಮ್ಮ ದೇಶದಲ್ಲಿ ಅಳವಡಿಸ್ಕೊಂತ ಇದಾರೆ. ಮೊಬೈಲ್ ಬಳಕೆಯಿಂದನೂ ಸಹ ಆಹಾರದ ಬಳಕೆ ಅಂದ್ರೆ ಆಹಾರದ ಅಭ್ಯಾಸಗಳು ಬದಲಾಗ್ತದವು. ಅಡುಗೆ ಪುಸ್ತಕದಿಂದನೂ ಸಹ ಆಹಾರದ ಅಭ್ಯಾಸಗಳು ಬದಲಾಗ್ತದವು. ಆದ್ರೆ ರೈತರಿಂದ ಯಾವುದೇ ಕಾರಣಕ್ಕೂ ಆಹಾರದ ಅಭ್ಯಾಸಗಳು ಬದಲಾಗ್ತಾ ಇಲ್ಲ. ಹಾಗಾಗಿ option D right answer. Okay, next question, question number 10, junk ಫುಡ್ಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ತಪ್ಪಾಗಿದೆ? ಜಂಕ್ ಫುಡ್ಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ತಪ್ಪಾಗಿದೆ? ಆಪ್ಷನ್ ಎ ದೇಹಕ್ಕೆ ಉತ್ತಮ ಪೌಷ್ಟಿಕಾಂಶ ದೊರೆಯುತ್ತದೆ. ಆಪ್ಷನ್ ಬಿ ಜನರು ಬಹಳ ಬೇಗ ರೋಗಗಳಿಗೆ ತುತ್ತಾಗುತ್ತಾರೆ. ಆಪ್ಷನ್ ಸಿ ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತದೆ. ಆಪ್ಷನ್ ಡಿ ಬೊಜ್ಜಿನ ಸಮಸ್ಯೆ ಉಂಟಾಗುತ್ತದೆ. ಜಂಕ್ ಫುಡ್ ಅನ್ನ ತಿನ್ನುವುದರಿಂದ, ಜಂಕ್ ಫುಡ್ ಅನ್ನ ಸೇವಿಸುವುದರಿಂದ ಏನಾಗುತ್ತೆ ನಮ್ಮ ದೇಹದಲ್ಲಿ? ಜನರು ಬಹಳ ಬೇಗ ರೋಗಗಳಿಗೆ ತುತ್ತಾಗ್ತಾರೆ, ಎಸ್ ಸರಿಯಾಗಿದೆ. ದೇಹದ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ, ಸರಿಯಾಗಿದೆ. ಬೊಜ್ಜಿನ ಸಮಸ್ಯೆ ಎದುರಾಗುತ್ತೆ, ಸರಿಯಾಗಿದೆ. ಆದ್ರೆ ಇಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳ್ತಾ ಇದಾರೆ. ಜಂಕ್ ಫುಡ್ ಅನ್ನು ಸೇವಿಸುವುದರಿಂದ ನಮಗೆ ಉತ್ತಮ ಪೋಷಕಾಂಶ ದೊರೆಯುವುದಿಲ್ಲ, ಆದ್ರೆ ಇಲ್ಲಿ ದೊರೆಯುತ್ತದೆ ಅಂತ ಕೊಟ್ಟಿದ್ದಾರೆ. ಇದು ತಪ್ಪಾದ ಹೇಳಿಕೆ. ಆಪ್ಷನ್ ಎ ತಪ್ಪಾದ ಹೇಳಿಕೆ. Option A right answer. Okay, question ಅರ್ಥ ಮಾಡ್ಕೋಬೇಕು, ಈ ತರದ ಕ್ವಶನ್ ಇರುತ್ತೆ. ಕ್ವಶನ್ ನಂಬರ್ 11, ದ್ರವ್ಯದ ಅತಿ ಸೂಕ್ಷ್ಮವಾದ ಚೂರನ್ನ ಡ್ಯಾಶ್ ಎನ್ನುವರು. ದ್ರವ್ಯ ಅಂದ್ರೆ ವಸ್ತು, ವಸ್ತುವನ್ನ ವೈಜ್ಞಾನಿಕವಾಗಿ ದ್ರವ್ಯ ಅಂತ ಕರೀತಾರೆ. ದ್ರವ್ಯದ ಅತಿ ಸೂಕ್ಷ್ಮವಾದ ಚೂರನ್ನ ಏನಂತ ಕರೀತಾರೆ? ಆಪ್ಷನ್ ಸಿ ರೈಟ್ ಆನ್ಸರ್, ಕಣ ಅಂತ ಕರೀತಾರೆ. ಕಣ ಅಂತ ಕರೀತಾರೆ. ದ್ರವ್ಯದ ಅತಿ ಸೂಕ್ಷ್ಮವಾದ ಚೂರನ್ನ ಕಣ ಅಂತಂದೇಳಿ ಕರೀತಾರೆ. Okay, next question, question number 12, ದ್ರವ್ಯದ ಸ್ಥಿತಿಗಳು ಎಷ್ಟು? ದ್ರವ್ಯದ ಸ್ಥಿತಿಗಳು ಎಷ್ಟು? ನಿಮ್ಮ ಐದನೇ ಕ್ಲಾಸ್ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ ದ್ರವ್ಯದ ಸ್ಥಿತಿಗಳು ಮೂರು. ದ್ರವ್ಯದ ಸ್ಥಿತಿಗಳು ಮೂರು. Option A right answer. ಘನ, ದ್ರವ, ಅನಿಲ. ಘನ, ದ್ರವ, ಅನಿಲ. ಓಕೆ, ಘನ, ದ್ರವ, ಅನಿಲ. Option A right answer. Okay, next question, question number 13, ಘನ ವಸ್ತುವಿನಲ್ಲಿ ಕಣಗಳು ಯಾವ ರೀತಿ ಇರ್ತವು? ಘನ ವಸ್ತುವಿನಲ್ಲಿ ಕಣಗಳು ಯಾವ ರೀತಿ ಇರ್ತವು? ಆಪ್ಷನ್ ಎ ತುಂಬಾ ವಿರಳವಾಗಿರುತ್ತವೆ, ಸ್ವಲ್ಪ ವಿರಳವಾಗಿರುತ್ತವೆ, ಕಣಗಳೇ ಇರುವುದಿಲ್ಲ. ಆಪ್ಷನ್ ಡಿ ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುತ್ತವೆ. ಘನ ವಸ್ತುವಿನಲ್ಲಿ ಕಣಗಳು ಆಪ್ಷನ್ ಡಿ ರೈಟ್ ಆನ್ಸರ್, ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುತ್ತವೆ. ಘನ ವಸ್ತುವಿನಲ್ಲಿ ಕಣಗಳು ಒಂದು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುತ್ತವು, ಹಾಗಾಗಿ ಅವು ಗಟ್ಟಿ ಇರ್ತವು ಘನ ವಸ್ತುಗಳು. ಇನ್ನ ಅನಿಲ ವಸ್ತುವಿನಲ್ಲಿ ಕಣಗಳು ತುಂಬಾ ವಿರಳವಾಗಿರ್ತವು, ದೂರ ದೂರ ಇರ್ತವು. ಇನ್ನ ದ್ರವ ವಸ್ತುವಿನಲ್ಲಿ ಕಣಗಳು ಸ್ವಲ್ಪ ವಿರಳವಾಗಿರ್ತವು. ಇಲ್ಲಿ ಕೇಳ್ತಿರೋದು ಘನ ವಸ್ತು, ಘನ ವಸ್ತುವಿನಲ್ಲಿ ಕಣಗಳು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರ್ತವು. Option D right answer. Next question number 14 observe ಮಾಡಿ. ದ್ರವಕ್ಕೆ ಸಂಬಂಧಿಸಿದ ಯಾವ ಹೇಳಿಕೆ ಸರಿಯಾಗಿದೆ? ದ್ರವಕ್ಕೆ ಕ್ವಶನ್ ಅರ್ಥ ಮಾಡ್ಕೋಬೇಕು. ದ್ರವಕ್ಕೆ ಸಂಬಂಧಿಸಿದ ಯಾವ ಹೇಳಿಕೆ ಸರಿಯಾಗಿದೆ? ಆಪ್ಷನ್ ಎ ಆಕಾರ ಬದಲಾಗುತ್ತದೆ ಆದರೆ ಗಾತ್ರ ಬದಲಾಗುವುದಿಲ್ಲ. ಆಪ್ಷನ್ ಬಿ ಗಾತ್ರ ಬದಲಾಗುತ್ತದೆ ಆದರೆ ಆಕಾರ ಬದಲಾಗುವುದಿಲ್ಲ. ಆಪ್ಷನ್ ಸಿ ಆಕಾರ ಮತ್ತು ಗಾತ್ರ ಎರಡೂ ಬದಲಾಗುವುದಿಲ್ಲ. ಆಪ್ಷನ್ ಡಿ ಆಕಾರ ಮತ್ತು ಗಾತ್ರ ಎರಡೂ ಬದಲಾಗುತ್ತವೆ. ಎಸ್, ದ್ರವಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿದೆ ಅಪ್ಪ ಅಂದ್ರೆ ದ್ರವದ ಆಕಾರ ಬದಲಾಗುತ್ತದೆ ಆದರೆ ಗಾತ್ರ ಬದಲಾಗುವುದಿಲ್ಲ. Option A right answer. ದ್ರವ ವಸ್ತು ಏನಿದೆ ಅದು ತಾನಿರುವ ಪಾತ್ರೆಯ ಆಕಾರವನ್ನ ಪಡೆಯುತ್ತದೆ ಆದರೆ ಗಾತ್ರದಲ್ಲಿ ಬದಲಾಗುವುದಿಲ್ಲ. 1 ಲೀಟರ್ ನೀರು ಅದು ದೊಡ್ಡ ಪಾತ್ರೆಯಲ್ಲಿದ್ರು 1 ಲೀಟ್ರೆ, ಚಿಕ್ಕ ಪಾತ್ರೆಯಲ್ಲಿದ್ರು 1 ಲೀಟ್ರೆ, ಆದ್ರೆ ಆಕಾರ ಬದಲಾಗುತ್ತದೆ. ದ್ರವ ತಾನಿರುವ ಪಾತ್ರೆಯ ಆಕಾರವನ್ನ ಪಡೆಯುತ್ತೆ ಆದ್ರೆ ಗಾತ್ರದಲ್ಲಿ ಬದಲಾಗುವುದಿಲ್ಲ. ಇನ್ನು ಘನ ವಸ್ತು ಆಕಾರ ಮತ್ತು ಗಾತ್ರ ಎರಡರಲ್ಲೂ ಬದಲಾಗಲ್ಲ. ಇನ್ನು ಅನಿಲ ವಸ್ತು ಆಕಾರ ಮತ್ತು ಗಾತ್ರ ಎರಡೂ ಬದಲಾಗುತ್ತದೆ. ಓಕೆ, ಇಲ್ಲಿ ದ್ರವ ಕೇಳ್ತಾ ಇದ್ರೆ ಹಾಗಾಗಿ ಆಕಾರ ಬದಲಾಗುತ್ತದೆ, ಗಾತ್ರ ಬದಲಾಗುವುದಿಲ್ಲ. Option A right answer. Next question, question number 15. ಈ ಕೆಳಗಿನ ಯಾವುದರಲ್ಲಿ ದ್ರವ್ಯರಾಶಿ ಹೆಚ್ಚಾಗಿರುತ್ತದೆ? ಈ ಕೆಳಗಿನ ಯಾವುದರಲ್ಲಿ ದ್ರವ್ಯರಾಶಿ ಹೆಚ್ಚಾಗಿರುತ್ತದೆ? ಆಪ್ಷನ್ ಸಿ ರೈಟ್ ಆನ್ಸರ್, ಕಬ್ಬಿಣದಲ್ಲಿ ದ್ರವ್ಯರಾಶಿ ಹೆಚ್ಚಾಗಿರುತ್ತದೆ. ಕಬ್ಬಿಣದಲ್ಲಿ ಯಾಕಪ್ಪ ಅಂದ್ರೆ ಕಬ್ಬಿಣ ಒಂದು ಘನವಸ್ತು, ಘನವಸ್ತುವಿನಲ್ಲಿ ಕಣಗಳು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರ್ತವೋ ಹಾಗಾಗಿ ಘನವಸ್ತುವಿನಲ್ಲಿ ಸಾಂದ್ರತೆ ಹೆಚ್ಚಾಗಿರುತ್ತದೆ. ಘನವಸ್ತುವಿಗೆ ಹೋಲಿಸಿದರೆ ಆ ಸಾಂದ್ರತೆ ದ್ರವ ವಸ್ತುವಿನಲ್ಲಿ ಕಡಿಮೆ ಇರುತ್ತೆ, ದ್ರವ ವಸ್ತುವಿಗೆ ಹೋಲಿಸಿದರೆ ಅನಿಲ ವಸ್ತುವಿನಲ್ಲಿ ಇನ್ನೂ ಕಡಿಮೆ ಇರುತ್ತೆ. ಹಾಗಾಗಿ ಯಾವ ದ್ರವ್ಯದಲ್ಲಿ ಸಾಂದ್ರತೆ ಹೆಚ್ಚಾಗಿರುತ್ತೆ? ಘನ ದ್ರವ್ಯದಲ್ಲಿ ಸಾಂದ್ರತೆ ಹೆಚ್ಚಾಗಿರುತ್ತೆ. Option C right answer. Question number 16. Question number 16. ಇದು ತೋಟಗಾರಿಕೆ ಬೆಳೆ. ಇದು ತೋಟಗಾರಿಕೆ ಬೆಳೆ. ಯಾವುದು ತೋಟಗಾರಿಕೆ ಬೆಳೆ? Option B right answer. Option B right answer. ಇದು ತೋಟಗಾರಿಕೆ ಬೆಳೆ. ನಿಂಬೆ, ನಿಂಬೆ ಒಂದು ತೋಟಗಾರಿಕೆ ಬೆಳೆ. ಕಬ್ಬು ಅದು ದ್ವೈವಾರ್ಷಿಕ ಸಸ್ಯ. ಭತ್ತ ಒಂದು ನೀರಾವರಿ ಬೆಳೆ, ಕಬ್ಬು ಸಹ ನೀರಾವರಿ ಬೆಳೆ, ಶೇಂಗಾ ಇದು ದ್ವಿದಳ ಧಾನ್ಯ ಸಸ್ಯ, ದ್ವಿದಳ ಧಾನ್ಯ ಬೆಳೆ ಆಗಿದೆ, ದ್ವಿದಳ ಧಾನ್ಯವಾಗಿದೆ. ಓಕೆ, ಇಲ್ಲಿ ತೋಟಗಾರಿಕೆ ಬೆಳೆ ಕೇಳ್ತಾ ಇರೋದ್ರಿಂದ ನಿಂಬೆ ಒಂದು ತೋಟಗಾರಿಕಾ ಬೆಳೆಯಾಗಿದೆ. Okay, next question number 17. Question number 17 ನೋಡಿ. ಸಾವಯವ ಕೃಷಿಯಲ್ಲಿ ಇದನ್ನು ಬಳಸಲಾಗುವುದಿಲ್ಲ. ಸಾವಯವ ಕೃಷಿಯಲ್ಲಿ ಈ ಕೆಳಗಿನ ಯಾವುದನ್ನ ಬಳಸುವುದಿಲ್ಲ? Option C right answer, option C right answer. ರಾಸಾಯನಿಕ ಗೊಬ್ಬರವನ್ನ ಸಾವಯವ ಕೃಷಿಯಲ್ಲಿ ಬಳಸೋದಿಲ್ಲ. ಸಾವಯವ ಕೃಷಿಯಲ್ಲಿ ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಎರೆಹುಳು ಗೊಬ್ಬರವನ್ನ ಬಳಸ್ತಾರೆ. ಸಾವಯವ ಕೃಷಿಯಲ್ಲಿ ಅಥವಾ ಸಾಂಪ್ರದಾಯಿಕ ಕೃಷಿಯಲ್ಲಿ ಕೊಟ್ಟಿಗೆ ಗೊಬ್ಬರ, ಹಸಿರೆಲೆ ಗೊಬ್ಬರ, ಎರೆಹುಳು ಗೊಬ್ಬರವನ್ನ ಬಳಸಿ ಕೃಷಿ ಮಾಡ್ತಾರೆ. ಆದ್ರೆ ಆಧುನಿಕ ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರಗಳನ್ನ, ರಾಸಾಯನಿಕ ಕ್ರಿಮಿ ಕೀಟ ನಾಶಕಗಳನ್ನ ಬಳಸಿ ಕೃಷಿ ಮಾಡ್ತಾರೆ. ಇಲ್ಲಿ ಕೇಳ್ತಾ ಇರೋದು ಸಾವಯವ ಕೃಷಿಯಲ್ಲಿ ಯಾವುದನ್ನ ಬಳಸಲ್ಲ? ರಾಸಾಯನಿಕ ಗೊಬ್ಬರಗಳನ್ನ ಬಳಸಲ್ಲ. Option C right answer. Okay, next question number 18. ಬಂಜರು ಭೂಮಿಯಲ್ಲಿ ಯಾವ ಬೆಳೆಯನ್ನು ಬೆಳೆಯುತ್ತಾರೆ? ಬಂಜರು ಭೂಮಿಯಲ್ಲಿ ಕೆಳಗಿನ ಯಾವ ಬೆಳೆಯನ್ನ ಬೆಳೆಯುತ್ತಾರೆ? Jatropha. Option D right answer. ಜತ್ರೋಪವನ್ನ ಬಂಜರು ಭೂಮಿಯಲ್ಲಿ ಬೆಳೆಯುತ್ತಾರೆ. ಇನ್ನು ಖರ್ಜೂರವನ್ನ ಮರುಭೂಮಿಯಲ್ಲಿ ಬೆಳೆಯುತ್ತಾರೆ ಜಾಸ್ತಿ. ಮರುಭೂಮಿಯಲ್ಲಿ ಖರ್ಜೂರವನ್ನ ಬೆಳೆಯುತ್ತಾರೆ. ಜತ್ರೋಪವನ್ನ ಬಂಜರು ಭೂಮಿಯಲ್ಲಿ ಬೆಳೆಯುತ್ತಾರೆ. ಬಂಜರು ಭೂಮಿಯಲ್ಲಿ ಆ ಬಂಜರು ಭೂಮಿಯ ಮಣ್ಣಿನ ಪೋಷಕಾಂಶ ಕಡಿಮೆ ಇರುತ್ತೆ, ಅಂದ್ರೆ ಫಲವತ್ತತೆ ಕಡಿಮೆ ಇರುತ್ತೆ. ಬಂಜರು ಭೂಮಿಯಲ್ಲಿ ಇರ್ತಕ್ಕಂಥ ಮಣ್ಣಿನ ಫಲವತ್ತತೆ ಕಡಿಮೆ ಇರುತ್ತೆ. ಹಾಗಾಗಿ ಕಡಿಮೆ ಫಲವತ್ತತೆ ಇರೋದ್ರಿಂದ ಅಲ್ಲಿ ಎಲ್ಲಾ ರೀತಿಯ ಬೆಳೆಗಳನ್ನ ಬೆಳೆಯಕ್ ಸಾಧ್ಯ ಇಲ್ಲ. ಜತ್ರೋಪದಂತಹ ಬೆಳೆಗಳನ್ನ ಇತ್ತೀಚೆಗೆ ಬೆಳೀತಾ ಇದ್ದಾರೆ. ಎಲ್ಲಿ? ಬಂಜರು ಭೂಮಿಯಲ್ಲಿ. ಓಕೆ, ನೆಕ್ಸ್ಟ್ ಕ್ವಶನ್ ನಂಬರ್ 19. ಇದು ನೀರಾವರಿ ಬೆಳೆಯಲ್ಲ. ಈ ಕೆಳಗಿನವುಗಳಲ್ಲಿ ಯಾವುದು ನೀರಾವರಿ ಬೆಳೆಯಲ್ಲ? ಆಪ್ಷನ್ ಸಿ ರೈಟ್ ಆನ್ಸರ್, ಜೋಳ ಒಂದು ಮಳೆಯಾಧಾರಿತ ಬೆಳೆಯಾಗಿದೆ ಅಥವಾ ಖುಷ್ಕಿ ಬೆಳೆ ಆಗಿದೆ. ಆದ್ರೆ ಭತ್ತ, ಕಬ್ಬು, ಹತ್ತಿ ಇವೆಲ್ಲ ನೀರಾವರಿ ಬೆಳೆಗಳು. ಆಪ್ಷನ್ ಸಿ ರೈಟ್ ಆನ್ಸರ್, ಇದು ನೀರಾವರಿ ಬೆಳೆ ಅಲ್ಲ. ಲಾಸ್ಟ್ ಕ್ವಶನ್, ಮಳೆಯಾಧಾರಿತ ಕೃಷಿ ಭೂಮಿ ಬೇಸಾಯವನ್ನ ಏನೆಂದು ಕರೆಯುತ್ತಾರೆ? ಮಳೆಯಾಧಾರಿತ ಕೃಷಿ ಭೂಮಿ ಬೇಸಾಯವನ್ನು ಖುಷ್ಕಿ ಬೇಸಾಯ ಅಂತ ಕರೀತಾರೆ, ಖುಷ್ಕಿ ಬೇಸಾಯ ಎಂದು ಕರೆಯುತ್ತಾರೆ. ಇನ್ನು ನೀರಾವರಿ ಬೇಸಾಯ ಅಂದ್ರೆ ಜಲಾಶಯಗಳಲ್ಲಿ ಸಂಗ್ರಹವಾದಂತ ನೀರನ್ನ ಕಾಲುವೆಗಳ ಮುಖಾಂತರ ಬೆಳೆಗಳಿಗೆ ನೀಡೋದ್ರ ಮುಖಾಂತರ ಬೆಳೆಯನ್ನ ಬೆಳೀತಾ ಇದ್ರೆ ಅದು ನೀರಾವರಿ ಬೇಸಾಯ. ಅಥವಾ ಬಾವಿ ನೀರು ಅಥವಾ ಕೆರೆ ನೀರನ್ನ ಬಳಸಿ ಕೃಷಿ ಮಾಡ್ತಾ ಇದ್ರೆ ಅದು ನೀರಾವರಿ ಬೇಸಾಯ. ಇನ್ನು ಸಾಂದ್ರ ಬೇಸಾಯ ಅಂದ್ರೆ ವರ್ಷ ಒಂದಕ್ಕೆ 2-3 ಬೆಳೆಗಳನ್ನ ಒಂದೇ ಭೂಮಿಯಲ್ಲಿ ವರ್ಷ ಒಂದಕ್ಕೆ 2-3 ಬೆಳೆಗಳನ್ನ ಬೆಳೀತಾ ಇದ್ರೆ ಅದು ಸಾಂದ್ರ ಬೇಸಾಯ ಆಗಿರುತ್ತೆ. ಇನ್ನು ಮಿಶ್ರ ಬೇಸಾಯ ಅಂದ್ರೆ ಕೃಷಿಯ ಜೊತೆಗೆ ಹೈನುಗಾರಿಕೆ ಮತ್ತೆ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ರೇಷ್ಮೆ ಸಾಕಾಣಿಕೆ ಈ ತರ ಮಾಡ್ತಾ ಇದ್ರೆ ಅದು ಮಿಶ್ರ ಬೇಸಾಯ ಆಗಿರುತ್ತೆ. ಓಕೆ, ಇಲ್ಲಿ ಕೇಳ್ತಾ ಇರೋದು ಮಳೆ ಆಧಾರಿತ ಕೃಷಿ ಬೇಸಾಯವನ್ನ, ಮಳೆ ಆಧಾರಿತ ಕೃಷಿ ಭೂಮಿ ಬೇಸಾಯವನ್ನ ಏನಂತ ಕರೀತಾರೆ? ಖುಷ್ಕಿ ಬೇಸಾಯ. Option B right answer. Yes, ನೋಡಿದ್ರಲ್ಲ, ಈ ರೀತಿಯ ಪ್ರಶ್ನೆಗಳನ್ನ ನಿಮ್ಮ morarji entrance exam ನಲ್ಲಿ ಸಮಾಜ ವಿಜ್ಞಾನ ಅಥವಾ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ಕೇಳ್ತಾ ಇರ್ತಾರೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಬೇರೆ ಬೇರೆ ವಿಷಯಗಳನ್ನು ತಿಳಿಸ್ಕೊಡ್ತಾ ಇರ್ತೇನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.